ನಮಸ್ತೆ ಫ್ರೆಂಡ್ಸ್, ಜಗದೀಶ್. ತುಂಬ ಖುಷಿಯಾಗುತ್ತೆ ನಮ್ಮ ಒಂದು ಪ್ರಾಡಕ್ಟು ಡೆಂಟಾಸುಧಾ ಯೂಸ್ ಮಾಡಿ ಆ, ನಮ್ಮ ರೈತರಾದಂಥ, ಸರ್ ನಿಮ್ಮ ಹೆಸರು?
ದೇವರಾಜ್.
ಸರ್ ದೇವರಾಜು ಸರು ನಮ್ಮ ಒಂದು ಡೆಂಟಾಸುಧಾನ ಯೂಸ್ ಮಾಡಿದ್ದಾರೆ. ಸರ್ ಕಾಲು ಏನಾಗಿತ್ತು ಸರ್ ನಿಮಗೆ?
ಆಕ್ಸಿಡೆಂಟ್ ಆಗಿದೆ.
ಸರ್ ಏನಾಗಿತ್ತು?
ಆಕ್ಸಿಡೆಂಟ್ ಆಗಿತ್ತು.
ಆಕ್ಸಿಡೆಂಟ್ ಆಗಿತ್ತು, ಗಾಯ ವಾಸಿ ಆಗ್ತಿರ್ಲಿಲ್ಲ.
ಆಗ್ತಿಲ್ಲ ಸರ್.
ಫುಲ್ಲು ಒಂಥರ ಏನ್ ಥರ ಜಾಸ್ತಿ ಕ್ಯೂ ಥರ ಆಯ್ತಾ? ಇಲ್ಲ ಸ್ವಲ್ಪ ಅಲರ್ಜಿ ಥರ ಇತ್ತು ಜಾಸ್ತಿ, ಅಂದರೆ ವಾಸಿ ಆಗ್ತಿರ್ಲಿಲ್ಲ ಚಳಿಗೂ ಅದಕ್ಕೂ.
ಇಲ್ಲ ಇಲ್ಲ ಸರ್. ಸ್ವಲ್ಪ ಆಗಿತ್ತು.
ಸರ್ ಈಗ ಏನಾಗಿದೆ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ?
ಇಲ್ಲ ಸರ್.
ಪರವಾಗಿಲ್ವಾ? ವಾಸಿ ಆಗಿದೆಯಾ?
ಹೌದು ಸರ್.
ತುಂಬ ಖುಷಿ ಆಗುತ್ತಾ ಪ್ರಾಡಕ್ಟ್ ಯೂಸ್ ಮಾಡಿ? ನೋಡಿ ಸರ್, ಒಂದು ಪೇಸ್ಟು ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅಂದರೆ, ಒಂದು ಹಲ್ಲುಜ್ಬೋದು, ಜೊತೆಗೆ ಡ್ಯಾಂಡ್ರಫ್ ಆಗಿದ್ರೆ ಯೂಸ್ ಮಾಡ್ಬೋದು.
ಹೌದು ಸರ್. ಆಯ್ತು ಸರ್.
ಆ, ಅದ್ರ ಜೊತೆಗೆ ನಿಮಗೆ ಬಾಯಿ ಫ್ರೆಶ್ನೆಸ್ ಬರುತ್ತೆ.
ಹ್ಞೂ ಹ್ಞೂ.
ಆ, ಅದ್ರ ಜೊತೆಗೆ ನಿಮಗೆ ಹಸುಗಳಿಗೆ ಎದವಾಗಿದ್ರು ಕೂಡ ಕಂಟ್ರೋಲ್ ಬರುತ್ತೆ. ಆಗಿರೋದ್ರಿಂದ ಸಾಕಷ್ಟು ಬೆನಿಫಿಟ್ ಒಂದು ಪೇಸ್ಟ್ನಲ್ಲಿ ಸಿಗುತ್ತೆ. ಹೊರಗಡೆ ಪೇಸ್ಟನ್ನು ತಗೊಂಡು ನೀವು.